Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Sowjugowda. ಇವತ್ತು ನಾವು ಮಡಂತ್ಯಾರಿಗೆ ಹೋಗಿದ್ವಿ ಆಯಿತಾ, ಪೇಟೆಗೆ. ಯಾಕೆ ಅಂತ ಹೇಳಿದರೆ ಒಂದು ದೊಡ್ಡ ಸ್ಟೋರಿ ಇದೆ. ನಾಳೆ ನಮಗೆ ಪ್ರೋಗ್ರಾಮ್ ಇದೆ ಅಲ್ವಾ, ಹಾಗೆ ಸ್ವಲ್ಪ ಪರ್ಚೇಸ್ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಹೋಗಿ ಆಗ ಉಂಟಲ್ಲ ಮಾರೆ, ನಾನೊಂದು ಐಟಮಿಗೆ ಅಂತ ಹೋದದ್ದು, ಅದು ಸಿಗಲೇ ಇಲ್ಲ ಮಾರೆ. ನಂಗೆ ಟೆನ್ಷನ್ ಆಗಿತ್ತು ಆಯಿತಾ. ಸೊ ಮತ್ತೆ ಹುಡುಕಿ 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 ಮತ್ತೆ ಸಿಕ್ಕಿತ್ತು. ಏನು ಅಂತೇಳಿ ನಾನು ಮನೆಗೆ ಹೋಗಿ ತೋರಿಸ್ತೀನಿ, ನಾನು ಯಾವ ಐಟಮಿಗೆ ನಾನು ಹೋಗಿದ್ದು, ಏನು ವಿಷಯ ಅಂತ. ನೋಡಿ, ಅಲ್ಲಿ ಒಬ್ಳಿದ್ದಾಳೆ ನಮ್ಮ ಪಚಕ್ಕ, ಅವಳದು ಸಹ ಲಾಗ್ ಆಗ್ತಾ ಉಂಟಾಯ್ತಾ. ಹಾಗೆ ಇಬ್ಬರು ಒಟ್ಟೊಟ್ಟಿಗೆ ಮೊಬೈಲ್ ತೆಗ್ದದ್ದು ಮಾರ್ರೆ. ನನಗೂ ಅವಳು ಲಾಗ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ನಾನು ಲಾಗ್ ಮಾಡೋದು ಅವಳಿಗೆ ಗೊತ್ತಿರಲಿಲ್ಲ. ನಾನು ಮಡಂತ್ಯಾರಿಗೆ ಹೋಗುವಾಗನೇ ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ಪರ್ಚೇಸ್ ಮಾಡೋದೆಲ್ಲ ಸ್ವಲ್ಪ ಲಾಗ್ ಮಾಡುವ ಅಂತ, ಮತ್ತು ಬೇಡ ಅಂತ ಆಯಿತಾ. ಹಾಗೆ ಸೀದಾ ಬಂದೆ. ಮತ್ತು ಇಲ್ಲಿಂದ ಹೋಗುವಾಗ ಒಂದು ಕಂಟೆಂಟ್, ಯಾವುದು ಕಂಟೆಂಟ್ ಇಲ್ಲಲ್ಲ, ಅದಕ್ಕೋಸ್ಕರ ಇವಾಗ ಮಾಡುವ ಅಂತ ಅಂದ್ಕೊಂಡೆ. ಸೊ ಇವಾಗ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಜಾಸ್ತಿ ನಾನು ಕರೆಕ್ಟಾಗಿ ನಾನು ಕಾಣ್ತಾ ಇಲ್ಲ, ಬೆಳಕಿದೆ ಅಲ್ಲಿ, ಸೂರ್ಯನ ಬೆಳಕು. ಸೊ ಹಾಗೆ ಇವಾಗ ನಾವು ಮನೆಗೆ ಹೋಗುವ, ಮನೆಗೆ ಹೋಗಿ ಅಲ್ಲಿ ಸಿಗ್ತೀನಿ. ಶೂ ಹೀಗೆ ನಡ್ಕೊಂಡು ಹೋಗುವಾಗ ಖುಷಿ ಆಗ್ತಿತ್ತು. ಇವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಾನು ಇವಾಗ ಮಂಗಳೂರಿಗೆ ಎಲ್ಲ ಇದೇ ಜಾಸ್ತಿ ಹಾಕೋದು, ಇದೇ ಶೂ ಹಾಕೋದು. ಇದು ಹಾಕುವಾಗ ಒಂದು ಹೆಜ್ಜೆ ಹೀಗೆ ಇಡುವಾಗ ಇನ್ನೊಂದು ಶೂ ನನ್ನದಲ್ಲಿ ಹಿಂದೆ ಬಾಕಿಯಾಗಿರ್ತದೆ ಆಯಿತಾ. ಹಾಗೆ ಕಷ್ಟ ಆಗ್ತಿತ್ತು. ಸೊ ಹಾಗೆ ಟೆನ್ಷನ್ ಆಗಿತ್ತು ಮಾರ್ರೆ. ನೋಡಬೇಕು, ನಂಗೊಂದು ಚಪ್ಪಲಿ ಚಪ್ಪಲಿ ತೆಗಿಬೇಕು, ಯಾವಾಗ ಅಂತ ನೋಡಬೇಕು. ಒಂದೆರಡು ಮೂರು ಇದ್ದೆ ಮಾರ್ರೆ. ಹಾಗೆ ಒಂದು ಚಪ್ಪಲಿ ನಾನು ತಗೊಂಡಿದ್ದೆ ಆಯಿತಾ ಪ್ರೋಗ್ರಾಮಿಗೆ ಅಂತ, ಅದು ಒಂದೇ ಸಾರಿ ಹಾಕಿರೋದು. ಅದಕ್ಕೆ ಅಮೌಂಟ್ ಎಷ್ಟು ಗೊತ್ತಾ? 950 ಏನೋ ಕೊಟ್ಟಿದ್ದೇನೆ ಆಯಿತಾ. ಅದು ನನಗೆ ಇಷ್ಟ ಆಗಿತ್ತು. ಅದೊಂದು ಕಲ್ಲರ್ ಬ್ಲ್ಯಾಕ್ ಮತ್ತು ಗ್ರೇ ಕಲರ್ ಮಿಕ್ಸ್ ಬಂದು, ಈ ಕಡೆಯಲ್ಲಿ ಡ್ರೆಸ್ ಹಾಕಿದ್ದೇನಲ್ಲ ಅದೇ ಕಲ್ಲರಿಗೆ ಬಂದು ಅದು ಡಿಸೈನ್ ಸಕ್ಕತ್ತಾಗಿತ್ತು. ಮಾತ್ರ ಒಂದೇ ಪ್ರೋಗ್ರಾಮಿಗೆ ಹಾಕಲಿಕ್ಕೆ ಆದದ್ದು. ಒಂದು ಪ್ರೋಗ್ರಾಮಿಗೆ ಹಾಕಿ ಮತ್ತೆ ಪ್ರೋಗ್ರಾಮ್ ಮುಗಿದು ಬರುವಾಗ ಕೈಯಲ್ಲಿ ಇಟ್ಕೊಂಡು ಬಂದಿದ್ದೇನೆ. ಹಾಗೆ ಅದನ್ನು ಕಟ್ಟಾಕಿಸಬೇಕು, ಯಾಕಂದರೆ ಅದನ್ನು ಬಿಸಾಡಲಿಕ್ಕೆ ಮನಸ್ಸಿಲ್ಲ, ಅದು ತುಂಬ ಇಷ್ಟವಾದ್ದು. ಅದನ್ನು ಫಸ್ಟಿಗೆ ನಾನು ಫುಲ್ಲು ಸ್ಟಿಚ್ ಹಾಕಿಸ್ಬೇಕಿತ್ತು, ನನ್ನದೇ ತಪ್ಪು ನಿಜವಾಗಿ. ಈಗೆಲ್ಲ ಗಮ್ಮಲ್ಲಿರುವಂಥದ್ದಲ್ಲ, ಗಮ್ಮಲೆಲ್ಲ ಅಂಟಿಸಿರ್ತಾರೆ. ಹಾಗೆ ಅದು ಒಂದೇ ಒಂದೇ ಸಾರಿ ಬರೋದು ಒಂದೇ ಪ್ರೋಗ್ರಾಮಿಗೆಲ್ಲ, ಮತ್ತೆ ಅದು ಕಟ್ಟಾಗ್ತದೆ. ಹಾಗೆ ಎಂತ ಮಾಡೋದಲ್ಲ. ಇವತ್ತು ನಾವು ಅರವಿಂದಣ್ಣನ ಮನೆಯಲ್ಲಿ ನಿಲ್ಲೋದಾಯ್ತಾ, ಯಾಕಂದರೆ ನಾಳೆ ನಮಗೆ ಪೀಣ್ಯದಲ್ಲಿ ಪ್ರೋಗ್ರಾಮ್ ಇರುವಂಥದ್ದು. ಹಾಗೆ ನಮಗೆ ಮಂಗಳೂರಿಂದ ಬರುವುದಂದರೆ ತುಂಬ ದೂರ ಆಗ್ತದೆ ಅಲ್ವಾ. ಹಾಗೆ ನಾವು ಇವತ್ತು ಇವರ ಅರವಿಂದಣ್ಣನ ಮನೆಯಲ್ಲಿ ನಿಂತು ನಾಳೆ ಬೆಳಿಗ್ಗೆ ನಾವು ಇಲ್ಲಿಂದ ಬೇಗ ಹೊರಡೋದು. ಇಲ್ಲದಿದ್ದರೆ ನಾವು ಮಂಗಳೂರಿಂದ ಅಂದರೆ ತುಂಬ ದೂರ ಆಗ್ತದೆ. ನಾವು ಎಷ್ಟು ಒಂದು ಈ 6 ಗಂಟೆಗೆ, 6 ಗಂಟೆ 7 ಗಂಟೆಗೆಲ್ಲ ಹೊರಡಬೇಕು. ಮತ್ತು ಮುಹೂರ್ತ ಬೇರೆ ಸ್ವಲ್ಪ ಬೇಗ ಇದೆ. ಹಾಗೆ ಸೌಂಡ್ಸ್ ಎಲ್ಲ ನಮ್ಮದೇ ಅಲ್ವಾ, ಹಾಗೆ ಸೌಂಡ್ಸ್ ನಾವು ಹಾಕ್ಬೇಕಂದ್ರೆ ಸ್ವಲ್ಪ ಬೇಗ ಹೋಗಬೇಕು. ಅಲ್ಲಿ ಇಲ್ಲದಿದ್ದರೆ ಹಾಲೆಲ್ಲ ಖಾಲಿ ಖಾಲಿ ಆಗ್ತದಲ್ಲ. ಅದಕ್ಕೆ 9, 8:30, 9 ಗಂಟೆಗಂತೂ ನಾವು ಹಾಲಲ್ಲಿ ರೀಚ್ ಆಗಲೇಬೇಕು. ಅದಕ್ಕೋಸ್ಕರ ನಾವು ಅಲ್ಲಿಂದ ಬರಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಅಲ್ವಾ. ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಮಡಂತ್ಯಾರಲ್ಲಿ ನಿಂತು ನಾಳೆ ಬೆಳಿಗ್ಗೆ ಆರಾಮ್ಸೆ ಎದ್ದು ಹೋಗ್ಬೋದಲ್ವ. ಹಾಗೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗ್ತದೆ. ಸೊ ಅದಕ್ಕೆ ಇಲ್ಲಿಂದ ಹೋಗುವಂಥದ್ದು. ಹಾಗೆ ಇವಾಗ ನಾನು ಪರ್ಚೇಸಿಗೆ ಹೋಗಿದ್ದೆಲ್ಲ, ಯಾಕೆ ಹೋಗಿದ್ದೆ, ಏನು ವಿಷಯ ಅಂತ ನಾನು ಇವಾಗ ಹೇಳ್ತೀನಿ. ಎಲ್ಲ ಗಾಡಿಯಲ್ಲಿ ಹೋಗುವವರೆಲ್ಲ ನೋಡ್ಕೊಂಡು ಹೋಗ್ತಿದ್ದಾರೆ ಮಾರ್ರೆ. ಎಂತ? ಅದು ಅಲ್ಲಿ ಬೇರೆ ಪ್ರತೀಕ್ಷೆ ಲಾಗ್ ಮಾಡ್ತಿದ್ದಲ್ಲ, ಹಾಗೆ ಇಬ್ಬರು ಸಹ ಮೊಬೈಲ್ ಹಿಡ್ಕೊಂಡು ಮಾತಾಡ್ತಾ ಹೋಗ್ತಾ ಇದ್ದಾರೆ ಅಂತ. ಇಲ್ಲಿ ಒಂದು ನಾಯಿ ಉಂಟಾಯ್ತಾ ನೋಡಿ, ಅದು ಎದ್ದೇಳ್ತದ ನೋಡುವ. ಕೂರು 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 ಬೌ ಕಚ್ಚಿದ್ರು ಅಷ್ಟೇ ಮಾರ್ರೆ. ನನ್ನ ಅಮ್ಮನಿಗೆಲ್ಲ ಉಂಟಲ್ಲ, ನಾಯೆಲ್ಲ ಕಂಡ್ರೆ ಆಗುದಿಲ್ಲ ಆಯ್ತಾ. ನಮ್ಮ ಮನೇಲಿ ನಾಯೆಲ್ಲ ಇಲ್ಲ ಆಯ್ತಾ, ನಾಯಿ ಬೆಕ್ಕೆಲ್ಲ. ಹಾಗೆ ನಾಯಿ ಎಲ್ಲ ಕಂಡ್ರೆ ಅಮ್ಮನಿಗೆ ಗಲೇಜಾಗುದು. ಹಾಗೆ ನಾಯಿ ಸಾಕದೆ ಅಮ್ಮ, ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಮನೆಯಲ್ಲಿ ನಾಯಿ ಸಾಕ್ಲೇ ಇಲ್ಲ ಆಯ್ತಾ, ತುಂಬ ಟೈಮ್ ಆಗಿತ್ತು. ನೋಡಿ ಇಲ್ಲಿ ದನ, ನಂಗಿದೆಲ್ಲ ನೋಡುವಾಗ ತುಂಬ ಖುಷಿ ಆಗೋದು, ಕ್ಯೂಟು. ಮೊದಲು ಇತ್ತಾಯ್ತಾ, ನನ್ನ ಅಪ್ಪ ಎಲ್ಲ ಇರುವಾಗ, ಅವಾಗೆಲ್ಲ ದನ ಎಲ್ಲ ಸಾಕ್ತಿದ್ವಿ. ಇವಾಗ ದನ ಎಲ್ಲ ಸಾಕುದಿಲ್ಲ. ಅಲ್ಲಿ ನೋಡಿ ಹಾಗೆ. ದನ ನೋಡಲಿಕ್ಕೆಲ್ಲ ಖುಷಿ ಆಗ್ತದೆ ಮಾತ್ರ. ಅದು ಅವತ್ತು ನಾವು ಸಣ್ಣ ಇರುವಾಗೆಲ್ಲ ನಮ್ಮ ಮನೆಯಲ್ಲಿ ದನ ಎಲ್ಲ ಇತ್ತು. ಅದು ಹಾಲು ಕರೆಯೋದು ಅದೆಲ್ಲ ತುಂಬ ಖುಷಿ ಅಲ್ಲ, ಮನೆಯಲ್ಲಿ ಒಂದು ದನ ಇರುವುದೆಲ್ಲ. ಹಾಗೆ ದನ ಇರಲಿಲ್ಲ, ಮತ್ತು ಇವಾಗ ಇಲ್ಲ ದನ, ಯಾಕಂದರೆ ಕಷ್ಟ ಆಗ್ತದೆ ನೋಡ್ಕೊಳ್ಳಿಕ್ಕೆ. ಮತ್ತು ತೋಟ ಇಲ್ಲಲ್ಲ, ಅದಕ್ಕೆ ಹುಲ್ಲು ಎಲ್ಲ ಆಗಬೇಕಲ್ವ, ಹಾಗೆ ಕಷ್ಟ ಆಗ್ತದೆ ಅಂತೇಳಿ ನಾವು ದನ ಎಲ್ಲ ಕೊಟ್ಟಿದ್ದೇವೆ. ಈಗ ದನನೂ ಇಲ್ಲ ಏನಿಲ್ಲ. ಹಾಗೆ ಇನ್ನು ನೋಡ್ಬೇಕು, ಇನ್ನೆಂತ ಮಾಡ್ತಾರೆ, ತರ್ತಾರ ಮನೆಗೆ ದನ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಗೈಸು, ಒಂದೊಂದು ಮನೆ ಇದೆ, ಎಷ್ಟೆಷ್ಟು ಚೆನ್ನಾಗಿದೆ ಗೊತ್ತುಂಟ. ಇಲ್ಲಿ ಎಲ್ಲ ಟ್ಯಾರಿಸ್ ಮನೆ, ಅದು ಮೇಲಿಂದ ಮೇಲೆಗೆ ನಾನು ತೋರಿಸ್ತೀನಿ. ಅಲ್ಲಿಂದ ಹೀಗೆ ಅಲ್ಲಿಂದ ನೋಡಿ, ಆ ಮನೆ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಫುಲ್ಲು ಇಲ್ಲೆಲ್ಲ ಎಷ್ಟು ಮನೆ ಇದೆ ಅಂತ ಹೇಳಿದ್ರು ಉಂಟಲ್ಲ, ಒಂದು 2,500 ಎಲ್ಲ ಮನೆ ಇರ್ಬೋದು ನನಗೆ ಗೊತ್ತಿದ್ದ ಪ್ರಕಾರ. ಅಷ್ಟು ಮನೆ ಇದೆ ಇಲ್ಲಿ ಎಲ್ಲ, ಫುಲ್ಲು ಮನೆ ಆಯಿತಾ. ಜನಸಂಖ್ಯೆ ಜಾಸ್ತಿ ಇದ್ದಾರೆ ಇಲ್ಲಿ, ಮತ್ತು ಎಲ್ಲ ಬಾಂಧವರು ಇದ್ದಾರೆ, ಮುಸ್ಲಿಮು, ಹಿಂದೂ, ಕ್ರೈಸ್ತ ಎಲ್ಲರಿದ್ದಾರೆ ಆಯಿತಾ. ಇಲ್ಲೆಲ್ಲ ಒಂಥರ ಸಮಾನತೆಯಾಗಿ ಇರುವಂತಹ ಒಂದು ಊರಂತ ಹೇಳ್ಬೋದು. ಅವಳದ್ದು ಲಾಗ್ ಆಯ್ತಂತ ಅಂದ್ಕೊಳ್ತೇನೆ. ಹಾಗೆ ಈಗ ಹೇರ್ ಕಟ್ತಿದ್ದಾಳೆ. ಹಾಗೆ ಹೇಳಿದ್ದು ಗೈಸ್, ಇದು ನಾವು ಮಡಂತ್ಯರಿಗೆ ಹೋಗಿ ಬರುವ, ನಿದ್ದೆ ಮಾಡಿದ್ಲು, ಮಡಂತ್ಯರಿಗೆ ಹೋಗಿ ಬರುವ ಅಂತ ಹೇಳಿದೆ. ಹೇಳಿದ ತಕ್ಷಣ ಎದ್ದು ಕೂತ್ಲು. ಎದ್ದು ಕೂತುಂಟಲ್ಲ, ಫಸ್ಟಿಗೆ ಎಂತ ಎಲ್ಲರೂ ಮುಖ ತೊಳಿಲಿಕ್ಕೆ ಹೋಗ್ತಾರಲ್ಲ, ಅವಳು ಲಿಪ್ಸ್ಟಿಕ್ ಹಾಕ್ಲಿಕ್ಕೆ ಹೋದದ್ದು ನೋಡಿ, ಲಿಪ್ಸ್ಟಿಕ್ <laughs> ಇರು ನಿಂಗೆ ಹಾಗೆ ಲಿಪ್ಸ್ಟಿಕ್ ರಾಣಿ.
ವೀವರ್ಸ್ ಪರಿಚಯ ಹಿಡಿಯೋದು.
ಓ ನೋಡಿ ಗೈಸ್, ಈಗ ಅವಳು ನೇರವಾಗಿ ಹೇಳಿದ್ಲು, ಮೇಕಪ್ ಇಲ್ಲದಿದ್ದರೆ ಅವಳನ್ನು ನೋಡಿದ್ರು ಗುರ್ತ ಸಿಗುದಿಲ್ಲ. ಯಾಕಂದರೆ ಕಾಲೇಜಿಗೆಲ್ಲ ಹೋಗುವಾಗಂತೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲೆಲ್ಲ ತುಂಬ ಜನ ಸಿಗ್ತಾರೆ ಅಂತೆ, ಅವಳನ್ನು ನೋಡ್ತಾರೆ ಅಂತೆ. ನೋಡಿ ನೋಡಿ, ಹೌದಾ ಅಲ್ವಾ ಇವಳನ್ನು, ಯಾಕಂದರೆ ಲೈವಲ್ಲಿ ಫುಲ್ ಮೇಕಪ್ ಮಾಡಿ ಕೂತಿರ್ತಾರಲ್ಲ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಫುಲ್ಲು ಪೌಡರ್ ಎಲ್ಲ ಒಂದೊಂದು ಬಾಕ್ಸ್ ಬೇಕಾಗ್ತದೆ ಅವಳಿಗೆ.
ಇಲ್ಲ ಇಲ್ಲ, ನಾನು
ಹಾಗೆ ಹಂಗಾರ ಹಾಗೆ ಇಲ್ಲಿ ನೋಡಿ, ನಮ್ಮ ಕಾರ್ ಇದೆ ಇಲ್ಲಿ. ಡ್ರೈವಿಂಗ್ ಮಾಡ್ಕೊಂಡು ನಾನೇ ಬಂದದ್ದು ಆಯಿತಾ. ಹಾಗೆ ಈಗ ಇಲ್ಲಿ ಬಂದು ಇಲ್ಲಿ ನಿಲ್ಲಿಸಿದ್ದೇನೆ. ಹಾಗೆ ಮನೆ ಹತ್ರ ಬಂದ್ವಿ. ತುಂಬ ಕಾಲೆಲ್ಲ ನೋವಾಯಿತು ನನಗೆ. ನಾನಲ್ಲಿ ಕ್ಯಾಮರಾ ನೋಡಿಕೊಂಡು ಬರ್ತಿದ್ನಾ, ಅಲ್ಲಿ ಕಾಲು ಉಂಟಲ್ಲ, ಕಲ್ಲಿಗೆ ತಾಗಿದ್ದು ಮಾರ್ರೆ. ಕಲ್ಲಿಗೆ ತಾಗಿ ಸ್ವಲ್ಪ ದೂರ ಹೀಗೆ ಹೀಗೆ ಹೋಗಿದ್ದೇನೆ, ಎಂತ ಆಗಲಿಲ್ಲ. ಮಾತ್ರ ಶೂ ಹಾಕಿದ್ದೆಲ್ಲ, ಆದ ಕಾರಣ ಎಂತ ಆಗಲಿಲ್ಲ. ಅದು ಸಿಪ್ಪೆ ಹೋಗ್ತಿತ್ತೇನು ಕಾಲಿದ್ದು. ಹಾಗೆ ಏನಾದರೂ ಡೌಟ್ ಮಾಡ್ತಾ ಇರ್ತೇನೆ ಮಾರ್ರೆ, ಎಂತ ಕೈಗೆ ಕಾಲಿಗೆಲ್ಲ ಅಂತ ಆದರೂ ಸಿಕ್ಕಿಸಿಕೊಂಡಿರ್ತೇನೆ. ನೋಡಿ ಇವಾಗ ಫೈನಲಿ ನಾವು ಇಲ್ಲಿ ಮನೆಗೆ ಬಂದ್ವಿ. ಮನೆ ನೀವೆಲ್ಲ ನೋಡಿರ್ಬೋದು, ಆದರೂ ನಾನು ಒಮ್ಮೆ ತೋರಿಸ್ತೀನಿ. ಟೆಂಟಣೇ, ಇದು ನಮ್ಮ ಅರವಿಂದಣ್ಣನ ಮನೆ ಆಯಿತಾ. ಹಾಗೆ ಇಲ್ಲಿಗೆ ಬಂದಿದ್ದು ನಾವು ಇವತ್ತು ಆಲ್ಟ್ ಇಲ್ಲಿ. ಹಾಗೆ ಇಲ್ಲಿ ಅಂಜಲಿ ಮತ್ತು ರಿಷಿತ್ ಎಲ್ಲ ಇದ್ದಾರೆ. ಗೈಸ್ ಫೈನಲಿ ನಾನು ಮನೆಗೆ ಬಂದೆ ಆಯಿತಾ. ಮನೆಗೆ ಬಂದು ಮಾರಕ್ ಇವಾಗ ನಾನು ತೋರಿಸ್ತೇನೆ ನಾನು ಏನು ಏನು ಪರ್ಚೇಸ್ ಮಾಡಿದೆ ಅಂತ. ಸೊ ಪರ್ಚೇಸ್ ಮಾಡಿದ್ದು ಏನಂತ, ಹಾಂ ಇದ್ಯಾರು?
ಹಾಗೆ ಏನು ಪರ್ಚೇಸ್ ಮಾಡಿದೆ ಅಂತ ಇವಾಗ ತೋರಿಸ್ತೇನೆ ಆಯಿತಾ. Just wait guys. Finally ನಾನು ಮನೆಗೆ ಬಂದೆ. ಮನೆಗೆ ಬಂದು ನಾನು ಮಡಂತ್ಯಾರಿಗೆ ಹೋಗಿದ್ದೆಲ್ಲ, ಹಾಗೆ ಏನು ಪರ್ಚೇಸ್ ಮಾಡಿದ್ದಂತ ಹೇಳಿದರೆ, ತುಂಬ ನನಗೆ ಅರ್ಜೆಂಟ್ ಇತ್ತಾಯ್ತು, ನನಗೆ ಅದು ಬೇಕೇ ಬೇಕಿತ್ತು. ಹಾಗೆ ಕೆಲಸ ಬೇರೆ ಕೆಲಸಕ್ಕೆ ಅಂತ ಹೋದ್ದು, ಯಾವ ಜಿಪ್ಪಲ್ಲಿ ಹಾಕಿದೆ ಮಾರ್ರೆ. ಬೇರೆ ಕೆಲಸಕ್ಕೆ ಅಂತ ಹೋದದ್ದು. ಹೋಗಿ ನೋಡಿ.
ಒಣ ಮೀನು.
<laughs> ಇದೇನಾಗಿರ್ಬೋದು ಗೆಸ್ ಮಾಡಿ ಅಂತೆ.
ಒಣ ಮೀನು.
<laughs> ನೋಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಇದು ಎಂತ ಅಂತ ಹೇಳಿದ್ರೆ ಯಾರಾದ್ರೂ ಕಮೆಂಟ್ ಹಾಕ್ತೀರಾ ಅದಕ್ಕಿಂತ ಮುಂಚೆ? ಇದು ಚಪ್ಪಲಿ ಮಾರೆ, ಚಪ್ಪಲಿ.
ಇದೀ.
ನೋಡಿ, ವಾವ್, ಸೋ ಬ್ಯೂಟಿಫುಲ್. ತುಂಬ ಇಷ್ಟ ಆಯ್ತು ಮಾರ್ರೆ. ಎಷ್ಟು ತೆಗ್ದು ಹಾಕಿಸಿದ್ದೇನೆ ಗೊತ್ತುಂಟಾ? ಮತ್ತೆ ಲಾಸ್ಟಿಗೆ ಇದೊಂದು ನನಗೆ ಚಪ್ಪಲಿ ಇಷ್ಟ ಆಯ್ತಾಯ್ತಾ, ಅದಕ್ಕೋಸ್ಕರ ಇದು ತೆಕ್ಕೊಂಡೆ. ನೋಡಿ, ಬ್ಲ್ಯಾಕ್, ಫುಲ್ ಬ್ಲ್ಯಾಕ್, ಇದೆಲ್ಲದಕ್ಕೂ ಮ್ಯಾಚ್ ಆಗ್ತದಲ್ಲ ಅದಕ್ಕೆ. ಮತ್ತೆ ಇನ್ನೊಂದು ಚಪ್ಪಲಿ ಇದೆ ಆಯ್ತಾ, ನನಗೆ ನಿಜವಾಗಿ ಅದು ಪ್ರೋಗ್ರಾಮಿಗೆ ನಾನು ತೆಕ್ಕೊಂಡಿರೋಂಥದ್ದು. ಇದು ನನಗೆ ತುಂಬ ಇಷ್ಟ ಆಗಿ ನಾನು ಮತ್ತೆ ಪ್ರತೀಕ್ಷಣ ಅಲ್ಲ ಮಂಗಳೂರಿಗೆ ಹೋಗಿ ತೆಕ್ಕೊಂಡದ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿತ್ತು. ಅದೇ ಒಂದೇ ಪ್ರೋಗ್ರಾಮಿಗೆ ಹಾಕಿದ್ದು ಗೊತ್ತಾ, ಇಲ್ಲಿ ಫುಲ್ ಹೋಗಿದೆ. ಇದು ಕಟ್ಟ, ಇದು ನಾನು ಫಸ್ಟಿಗೆ ನಿಜವಾಗಿ ಸ್ಟಿಚ್ ಹಾಕಿಸ್ಬೇಕಿತ್ತು ಫಸ್ಟ್, ನಾನು ಹಾಕೋ ಮುಂಚೆ ಹಾಕಿಸಿ ಇರಲಿಲ್ಲ. ಹಾಗೆ ಒಂದೇ ಪ್ರೋಗ್ರಾಮಿಗೆ ಮತ್ತೆ ಎಲ್ಲ ಇದಿಲ್ಲಿ ಹೋಯ್ತು, ಹಾಗೆ ಇದು ಕೂಡ ಇಲ್ಲಿ ಹೋಯ್ತು. ಅದೇ ಇದನ್ನ ಬಿಸಾಡ್ಲಿಕ್ಕೆ ಮನ್ಸಿಲ್ಲ ಆಯ್ತಾ, ಸ್ಟಿಚ್ ಹಾಕಿಸುವ ಅಂತ ಹೇಳಿ ನಾನು ಹೋದ್ದು ಮಡಂತ್ಯಾರಿಗೆ, ಅಲ್ಲಿ ಇರ್ಲಿಲ್ಲ ಅಂತೆ. ಇಲ್ಲಿ ಇಲ್ಲ, ಒಂದ ಉಜಿರೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಬೀಚ್ ರೋಡಿಗೆ ಹೋಗ್ಬೇಕು.
ಬೆಳ್ತಂಗಡಿ ಮೇಲೆ. ಬೆಳ್ತಂಗಡಿ ಆದ್ರೆ ಉಜಿರೆ.
ಅವರೆಲ್ಲ ಲಂಚ ಆಯ್ತಾ?
ಅತ್ತು ಬೇತೆ.
ಬೀಚ್ ರೋಡ್ ಬನ್ನಿ.
ಬೀಸ್ ರೋಡ್ ಅಲ್ಲಿ ಮಾರ್ರೆ, ಯಾರು ಹೇಳಿದ್ರು ಬೀಸ್ ರೋಡ್? ಅವ್ರು ಬೆಳ್ತಂಗಡಿ ಅಂತ ಹೇಳಿದ್ದು.
ಇಲ್ಲ, ಅವ ಹೇಳಿದ ನನ್ನ ಹತ್ರ.
ಬೆಳ್ತಂಗಡಿಯೇ.
ಹಂಗೆ ಓಕೆ, ಈ ಒಂದೇ ಸರಿ. ಎಂತ ಮಾಡುದು, ಇರ್ಲಿಲ್ಲಲ್ಲ, ಅದಕ್ಕೋಸ್ಕರ ಇದನ್ನು ಹೀಗೆ ಇಟ್ಕೊಂಡು ಬಂದೆ. ಹೊಸತ್ತೊಂದು ಚಪ್ಪಲಿ ತಕೊಂಡೆ. ನಂಗೆ ಇದು ತುಂಬಾ ಇಷ್ಟ ಆಯ್ತು ಆಯ್ತಾ. ನಿಮಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ಆಯ್ತಾ. ಇವತ್ತು ಚಪ್ಪಲಿದ್ದು ವಿಡಿಯೋ ವ್ಲಾಗ್. ಹಾಗೆ ಎಲ್ಲರಿಗೂ thank you so much. ನನ್ನ ಯೂಟ್ಯೂಬ್ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಹಾಗೆ ವಿಡಿಯೋನ ಶೇರ್ ಮಾಡಿದ್ದೀರಿ, ಹಾಗೆ ಕಮೆಂಟ್ ಮಾಡಿದ್ದೀರಿ, ಎಲ್ಲರಿಗೂ thank you so much. ಹಾಗೆ ಹೊಸೊಬ್ರು ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹೀಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಒಂದು ಕಮೆಂಟ್ ಹಾಕಿ ಬಿಡಿ, ಸ್ವಲ್ಪ ದೊಡ್ಡದು ಕಮೆಂಟ್ ಹಾಕಿ ಆಯಿತಾ. ಯಾಕಂದರೆ ತುಂಬ ದೊಡ್ಡದು ಕಮೆಂಟ್ ಹಾಕಿದರೆ ನಮಗೆ ನೋಡಿ ಅದನ್ನು ರಿಪ್ಲೈ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದಕ್ಕೋಸ್ಕರ ಒಂದು ಕಮೆಂಟ್ ಹಾಕಿಬಿಡಿ. ಎಲ್ಲರಿಗೂ thank you so much, bye bye.